ಕಡೆ ಕಾರ್ತಿಕ ಪೂಜೆಯ ಅಂಗವಾಗಿ ಬೇಲೂರಿನ ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಪುರಾತನ ಐತಿಹಾಸಿಕ ಶ್ರೀ ಪಾತಾಳೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. Belur ಪಟ್ಟಣದ ಕೆಂಪೇಗೌಡ ರಸ್ತೆಯಲ್ಲಿರುವ ಪುರಾತನ ಐತಿಹಾಸಿಕ ಪ್ರಸಿದ್ಧ ಶ್ರೀ ಪಾತಾಳೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಕಡೆ ಕಾರ್ತಿಕದ ಅಂಗವಾಗಿ ಶ್ರೀ ಪಾತಾಳೇಶ್ವರನಿಗೆ ವಿಶೇಷವಾಗಿ ಗಂಗಾಭಿಷೇಕ, ರುದ್ರಾಭಿಷೇಕ, ಪಂಚಾಭಿಷೇಕ, ಬಿಲ್ವಾರ್ಚನೆ, ಪುಷ್ಪಾರ್ಚನೆ ಮತ್ತು ಮಹಾಮಂಗಳಾರತಿ ಕಾರ್ಯಕ್ರಮ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಶ್ರೀ ಪಾತಾಳೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಪಾಯಿಂಟ್ ರವಿ, ಅರ್ಚಕರಾದ ವೇದಬ್ರಹ್ಮ ಮಂಜುನಾಥ್ ಅವರು ಹಾಗೂ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಬಿಸಿ ಜಗದೀಶ್ ಅವರುಗಳು ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆಯ ಬಗ್ಗೆ ವಿವರಿಸಿದರು. ಇನ್ನು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಶ್ರೀ ಪಾತಾಳೇಶ್ವರ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ಹರಿ ಓಂ. ಆತ್ಮೀಯ ಬಂಧುಗಳೇ, ಕಾರ್ತಿಕ ಮಾಸದ ಕೊನೆಯಲ್ಲಿದ್ದೀವಿ ನಾವೀಗ. ಅಂದರೆ ಇವತ್ತು ಚತುರ್ದಶಿ, ನಾಳೆ ಬೆಳಗ್ಗೆ ಅಮಾವಾಸ್ಯೆ ಇರುತ್ತೆ, ಇವತ್ತು ಸಾಯಂಕಾಲ ಅಮಾವಾಸ್ಯೆ ಇರುತ್ತೆ. ಅದರಂಗವಾಗಿ ಜ್ಯೋತಿರ್ಭೀಮೇಶ್ವರ ಪೂಜೆ ಅಂತ ಬಹಳ ವಿಶೇಷವಾದ ಪೂಜೆ. ಹಿಂದೆ ಪಾರ್ವತಿ ಮಾಡಲಿರುತ್ತೆ ಆ ಪೂಜೆಯನ್ನು. ಆ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಂದರೆ ಜ್ಯೋತಿಯಲ್ಲಿ ಪರಮೇಶ್ವರನ ಆವಾಹನೆ ಮಾಡಿ, ಪಾರ್ವತಿಯನ್ನು ಆವಾಹನೆ ಮಾಡಿ ಅದಕ್ಕೆ ಪೂಜೆ ಮಾಡುವಂಥದ್ದು. ಸಾಯಂಕಾಲ 5:30 ಸರಿಯಾಗಿ ಶುರುವಾಗುತ್ತೆ. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು ವಿಶೇಷವಾಗಿ ಭಾಗವಹಿಸ್ತಾರೆ. ಕುಂಕುಮ ಪೂಜೆ, ಅರಿಶಿನ ಪೂಜೆ ಎಲ್ಲ ಅವರೇ ಮಾಡ್ಬೋದಾಗಿರುತ್ತೆ. ಹಾಗೆಯೇ ಇವತ್ತು ಬೆಳಗ್ಗೆ ನಡೆದಂಥ ಪೂಜೆ ವಿಶೇಷವಾದ ಪೂಜೆ, ಲಗ್ನ್ಯಾಸಪೂರ್ವಕವಾಗಿ ಪರಮಾತ್ಮನಿಗೆ ರುದ್ರಾಭಿಷೇಕವನ್ನು ಮಾಡಿದ್ದೀವಿ. ರುದ್ರಾಭಿಷೇಕ ಅಂದರೆ ಈಶ್ವರನಿಗೆ ಬಹಳ ಪ್ರಿಯವಾದ ಅಭಿಷೇಕ. ಅದ್ರ ಜೊತೆಗೆ ಪಂಚಾಮೃತ ಅಭಿಷೇಕ. ಪಂಚಾಮೃತ ಅಂದರೆ ನಮ್ಮ ದೇಹದಲ್ಲಿರುವಂಥ 5 ನಾಡಿಗಳು ಶುದ್ಧವಾಗಲಿ ಎನ್ನುವಂಥ ದೃಷ್ಟಿಯಿಂದ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣು ಯಾವೆಲ್ಲ.
ಪಾತಾಳೇಶ್ವರ ಸೇವಾ ಟ್ರಸ್ಟ್ ವತಿಯಿಂದ ಈ ವರ್ಷದ ಕಡೆ ಕಾರ್ತಿಕ ಮಹೋತ್ಸವದ ಅಂಗವಾಗಿ ಶ್ರೀ ಪಾತಾಳೇಶ್ವರ ದೇವಾಲಯದಲ್ಲಿ ಒಂದು ವಿಶೇಷ ಕಡೆ ಕಾರ್ತಿಕ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಅದ್ಧೂರಿಯಾಗಿ ಒಂದು ಕಡೆ ಕಾರ್ತಿಕ ಪೂಜೆಯನ್ನು ಮಾಡಬೇಕು ಅಂತ ಒಂದು ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲರ ಒಮ್ಮತ ತೀರ್ಮಾನದ ಮೇರೆಗೆ ಪ್ರತಿ ವರ್ಷ ನಾವು ನಡೆಸಿದಂತೆ ಈ ವರ್ಷವೂ ಸಹ ನಾವು ಅದ್ಧೂರಿಯಾಗಿ ನಡೆಸಬೇಕು ಅನ್ನೋ ಒಂದು ಆಲೋಚನೆಯಿಂದ ಇಂದು ಬೆಳಗ್ಗೆಯಿಂದಲೇ ಶ್ರೀಯವರಿಗೆ ವಿಶೇಷ ಪೂಜೆ ಅಲಂಕಾರಗಳನ್ನ ಮಾಡುವ ಮೂಲಕ ಒಂದು ವಿಶೇಷ ಪೂಜೆಯನ್ನು ನೆರವೇರಿಸ್ತಿದ್ದೇವೆ. ಅದೇ ರೀತಿ ಸಂಜೆ 5:30ಕ್ಕೆ ಸರಿಯಾಗಿ ಇಲ್ಲಿನ ಒಂದು ದೀಪೋತ್ಸವ ಕಾರ್ಯಕ್ರಮ ಆಗ್ತದೆ. ಹೆಚ್ಚಿನ ರೀತಿಯಲ್ಲಿ ನಮ್ಮ ಇಲ್ಲಿನ ನಿವಾಸಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ನಾವು ಇಲ್ಲಿ ವರ್ಷದಲ್ಲಿ ಎರಡು ಪೂಜೆಯನ್ನು ನಾವು ನೆರವೇರಿಸ್ತೀವಿ. ಮಹಾಶಿವರಾತ್ರಿ ಇರ್ಬೋದು, ಕಡೆ ಕಾರ್ತಿಕ ಪೂಜೆ ಇರ್ಬೋದು. ವಿಶೇಷವಾಗಿ ಬೇಲೂರಿನಲ್ಲಿ ಇರುವಂಥ ಒಂದು ದೇವಾಲಯಗಳಲ್ಲಿ ವಿಶೇಷವಾಗಿ ಇಲ್ಲಿ ಒಂದು ಪೂಜಾ ಕೈಂಕರ್ಯಗಳು ನೆರವೇರ್ತವೆ. ಇದಕ್ಕೆ ನಮ್ಮ ಟ್ರಸ್ಟಿನಲ್ಲಿ ಪ್ರತಿಯೊಬ್ಬರ ಒಂದು ಸಹಕಾರ ನಮಗೆ ಅತ್ಯಮೂಲ್ಯವಾಗಿ ಇಲ್ಲಿವರೆಗೂ ನಡ್ಕೊಂತ ಬಂದಿದೆ. ಹಾಗಾಗಿ ನಮಗೆ ಯಾವುದೇ ಇಲ್ಲಿ ಬೇರೆ ಥರದ ಧನಾಗಮನ ಇಲ್ಲದೇ ಇದ್ದರೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದಲೇ ಎಲ್ಲದನ್ನು ನೆರವೇರಿಸ್ಕೊಂತ ಬರ್ತಾ ಇದ್ದೀವಿ ಇಲ್ಲಿವರೆಗೂ. ಆ ಪಾತಾಳಿ ಈ ನಾಡಿನ ಸಮಸ್ತ ಜನತೆಗೂ ಒಂದು ಒಳ್ಳೆ ಇದನ್ನು ಬೀರ್ತಾ ಒಂದು ಒಳ್ಳೇದಾಗಲಿ ಅಂತ ಒಂದು ಹೇಳ್ತಾ.
ತಡ್ರಿ ಇರಿ.
ಸೇವಾ ಟ್ರಸ್ಟ್ನ ಇವತ್ತಿನ ನಾವು ಕಡೆ ಕಾರ್ತಿಕ ಪೂಜೆನ ಹಮ್ಮಿಕೊಂಡಿದ್ದೀವಿ. ಈ ಭಕ್ತಾದಿಗಳು ಬರ್ತಾ ಇದ್ದಾರೆ, ಆದ್ರೆ ನಮಗೊಂದು ನೋವಿದೆ. ಯಾಕೆ ಅಂದ್ರೆ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಯಾಕೋ ನಮ್ಮ ದೇವಸ್ಥಾನಗಳಿಗೆ ಬೆಳಗ್ಗೆನೆ ಪೂಜೆ ಮಾಡೋದಾಗ್ಲಿ ಇದಾಗ್ಲಿ ಜನಗಳು ಮತ್ತೆ ಎಲ್ಲ ಮಹಿಳೆಯರು ಆಕ್ಚುಲಿ ಕಮ್ಮಿ ಆಗಿದ್ದಾರೆ ಯಾಕೋ ನನ್ಗೆ ಅನ್ಸಿರೋ ಪ್ರಕಾರ. ಇನ್ನು ಯಾಕೆ ಅಂದ್ರೆ ನಮ್ಮ ಹಿಂದೂ ಸಂಸ್ಕೃತಿನ ಉಳಿಸ್ಬೇಕು. ದೇವಸ್ಥಾನಗಳಲ್ಲಿ ಕಡೆ ಕಾರ್ತಿಕ ಪೂಜೆ ಇರ್ಬೋದು, ಆಮೇಲೆ ಬೇರೆ ವಿಶೇಷ ಪೂಜೆಗಳು ನಡೀತಾನೆ ಇರ್ತವೆ. ಯಾಕೋ ಜನಗಳು ದೇವಸ್ಥಾನಕ್ಕೆ ಬರೋದೇ ಕಮ್ಮಿ ಆಗ್ತಿದೆ. ಇದೊಂದು ಮುಜುಗರ ಆಗ್ತಿದೆ. ಬೇರೆ ಯಾವ ರೀತಿ ಇದೆ ಅಂದ್ರೆ ನಮ್ಗೆ ನೋಡೋಕೆ ಒಂಥರ ಆಶ್ಚರ್ಯ ಆಗುತ್ತೆ. ನಮ್ಮ ಹಿಂದೂ ಸಂಸ್ಕೃತಿನ ದಯಮಾಡಿ ಉಳಿಸಿ. ಯಾಕೆ ಅಂದ್ರೆ ಒಂದು ದೇವಸ್ಥಾನ, ಒಂದು ಹಿಂದೂ ಸಂಸ್ಕೃತಿಗಳನ್ನ ಈ ಯಥೇಚ್ಛ ಎಲ್ಲ ಪೂಜೆ ಆಗ್ಲಿ, ಹವನ ಆಗ್ಲಿ, ಹೋಮ ಕಮ್ಮಿ ಆಗ್ತಿದ್ದಾರೆ. ಯಾಕೆ ಅನ್ನೋದೊಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಾಗ್ಲಿ ಅಟ್ಲೀಸ್ಟ್ ನಮ್ಮ ಹಿಂದೂ ಸಂಸ್ಕೃತಿನ ಉಳಿಸಿ, ಜನಗಳು ಬಂದು ಪೂಜೆ ಆಗ್ಲಿ, ಹೋಮ ಆಗ್ಲಿ, ಹವನ ಆಗ್ಲಿ ಎಲ್ಲದಕ್ಕೂ ಪಾಲ್ಗೊಳ್ಬೇಕು. ಈಗ ನಾವು ಸಂಜೆ ಒಂದು ನಾವು ದೀಪ ಅಲಂಕಾರನ ಇಟ್ಕೊಂಡಿದ್ವಿ ಸಂಜೆಗೆ. ದಯಮಾಡಿ ಮಹಿಳಾ ಮಹಿಳೆಗಳು ಅತಿ ಹೆಚ್ಚು ಸಂಖ್ಯೆಯಿಂದ ಬಂದು ಭಾಗವಹಿಸ್ಬೇಕು. ಯಾಕೆಂದ್ರೆ ನಮ್ದೇನು ದೇವಸ್ಥಾನ ನಮ್ಮ Belur ಟೌನಲ್ಲಿದೆ, ಜನ ಯಾಕೆ ನೋಡಿ 9 ಗಂಟೆ ಆಗಿದೆ. ಇಲ್ಲಾಂದ್ರೆ ಏನಾಗುತ್ತೆ, ಏನಪ್ಪ ಒಂದು 50 ಜನ 60 ಜನ ಒಂದು ದೇವಸ್ಥಾನದಲ್ಲಿ ಬಂದು ಹೋಗ್ತೀರ ಅನ್ನೋ ನಮಗೂ ಒಂದು ನೋವು ಉಂಟಾಗುತ್ತೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯಿಂದ ಬಂದು ಪಾಲ್ಗೊಳ್ಬೇಕು ಅಂತೇಳಿ ಈ ಸಂದರ್ಭ.